ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ 16ನೇ ಸಂಚಿಕೆ. ಮೆಂಟ್ಲು, ಅವ್ನು ನಿನಗೆ ಸರಿಯಾಗಿ ತಲೆ ಕೆಡಿಸಿದ್ದಾನ್ ಕಣೆ. ಹಗಲಲ್ಲೂ ಕನಸು ಕಾಣ್ತೀಯಲ್ಲೇ, ಇಷ್ಟೊತ್ತು ಅವನದ್ದೇ ಧ್ಯಾನ ಮಾಡ್ತಿದ್ಯಲ್ಲ, ಅದಕ್ಕೆ ಈ ಥರ ಆಗಿದೆ, ಬಾ ಹೋಗೋಣ ಎಂದು ಅವಳನ್ನು ಎಳೆದುಕೊಂಡು ಹೊರಟನು ಆಕರ್ಷ್. ಇತ್ತ ಸೂರ್ಯ ಅಂತೂ ಮಧು ತನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಬಿಟ್ಲು ಎನ್ನುವ ಖುಷಿಯಲ್ಲಿ ತೇಲಾಡುತ್ತಿದ್ದ. ಅದಕ್ಕಾಗಿ ಅವಳ ಮುಖದ ತುಂಬಾ ಕಾಣಿಕೆಗಳನ್ನ ಕೊಟ್ಟಿದ್ದ. ಲೋ ಆಕರ್ಷ್, ಇರೋ ಒಂದ್ ನಿಮಿಷ ಬಂದೆ, ನೀನು ಬಿಲ್ ಪೇ ಮಾಡ್ತಾ ಇರು ಎಂದು ಸೀದಾ ವಾಶ್ರೂಮ್ ಹತ್ರ ಬಂದವಳೆ ಹೆದರು ಪುಕ್ಲ ಎಂದು ಜೋರಾಗಿ ಕೂಗಿದಳು. ಈಗೇನ್ ಹೋಗ್ತೀಯಾ ಇಲ್ಲ ಮತ್ತೆ ಬಂದು ಮುಂದುವರಿಸ್ಲಾ ಎಂದು ಬಾಗಿಲ ಸಬ್ಬಳ ಮಾಡಿದ ಸೂರ್ಯನ ಧ್ವನಿಗೆ ಅಲ್ಲಿಂದ ವೇಗವಾಗಿ ಕಾಲ್ಕಿತ್ತಳು. ದಿನಗಳು ಹೀಗೆ ಮುಂದೆ ಸಾಗುತ್ತಾ ಇದ್ದವು. ಮಧು ಮೈಸೂರಿಗೆ ಬಂದು ಒಂದು ತಿಂಗಳು ಕಳೆದಿತ್ತು. ಅದೊಂದು ದಿನ ಭಾನುವಾರ ಪುಟ್ಟಿ ಅಕ್ಕ ಜೋರಾಗಿ ಮಧು ಮಧು ಎಂದು ಕೂಗುತ್ತಾ ಇನ್ನು ಮಲಗಿದ ಮಧುವನ್ನು ಎಬ್ಬಿಸಿ ಹೊರಗೆ ಕರೆದುಕೊಂಡು ಬಂದಿದ್ದಳು. ಮಧು ಏನೆಂದು ಕಣ್ಣು ಉಜ್ಜಿಕೊಳ್ಳುತ್ತಾ ಹೊರಗೆ ಬಂದವಳು ಒಂದೇ ಸಮನೆ ಅಳಲು ಶುರು ಮಾಡಿದಳು. ಸಿಂಚನ, ಏ ಅಳ್ಬುರ್ಕಿ ಸಾಕು ನಿಲ್ಸು ಎಂದು ಛೇಡಿಸಿದಳು. ಹೇಗಿದ್ದೀಯಮ್ಮ ಮಧು? ಮಧುವಿನ ತಂದೆ ಶ್ರೀನಿವಾಸರು ಅವಳ ತಲೆ ಸವರಿದರು. ಚೆನ್ನಾಗಿದ್ದೀನಿ ಪಪ್ಪ, ಅಪ್ಪ ಅಮ್ಮ ನೀವು ಹೇಗಿದ್ದೀರಿ ಎಂದಳು ತಾರಾ ಅವರನ್ನು ತಬ್ಬಿಕೊಳ್ಳುತ್ತಾ. ನಾವೆಲ್ಲ ಚೆನ್ನಾಗಿದ್ದೀವಿ ಮಧು, ಎಷ್ಟು ಇಳಿದು ಹೋಗ್ಬಿಟ್ಟಿದ್ದಾಳಲ್ವೇನ್ರಿ, ಇಲ್ಲಿ ಊಟ ಹೇಗಿದೆಯೋ ಏನೋ. ಹಾಗೆ ಕಣೆ ಈ ಜೀವನ, ಒಂದು ಬೇಕು ಅಂದ್ರೆ ಇನ್ನೊಂದನ್ನು ತ್ಯಾಗ ಮಾಡಬೇಕು. ಚೆನ್ನಾಗಿರೋ ಊಟ ಬೇಕು ಅಂದ್ರೆ ನಮ್ಮೂರಲ್ಲೇ ಯಾವುದೋ ಕಾಲೇಜ್ಗೆ ಜಾಯಿನ್ ಮಾಡಿಸ್ಬೇಕಿತ್ತು. ಒಳ್ಳೆ ಊಟ ಏನು ಯಾವಾಗ ಬೇಕಾದರೂ ಸಿಗುತ್ತೆ, ಆದರೆ ವಿದ್ಯೆ ಕಲಿಯೋ ವಯಸ್ಸು ಮನಸ್ಸು ಯಾವಾಗಲೂ ಇರಲ್ಲ ಕಣೆ. ಹೌದು ಪಪ್ಪ, you are right ಎಂದಳು ಸಿಂಚನ. ಲೇ ತಲೆ ಹರಟೆ, ಪಪ್ಪ ಹೇಳಿದ್ದು ಏನೇ ಅರ್ಥ ಆಯ್ತು ನಿಂಗೆ? ತಂಗಿಯ ತಲೆಗೆ ಮೊಟಕಿ ಕೇಳಿದಳು ಮಧು. ಯಾಕೆ ನಿಂಗೆ ಅರ್ಥ ಆಗ್ಲಿಲ್ವಾ? ಅದಕ್ಕೆ ನನ್ ಕೇಳ್ತಾ ಇದೀಯಾ? ಹಂಗೆ ಅನ್ಕೋ, ಹೇಳು ನೋಡೋಣ. ಅದು ಅದು ಏನೋ ಗೊತ್ತಿಲ್ಲ, ಆದ್ರೆ ಪಪ್ಪ ಹೇಳಿದ್ಮೇಲೆ ಅದು ಕರೆಕ್ಟಾಗೇ ಇರುತ್ತೆ ಅಲ್ವಾ ಪಪ್ಪ? ಇದನ್ನ ನಿಮ್ಮಮ್ಮ ಅರ್ಥ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲೂ ಶುರು ಹಚ್ಕೋಬೇಡಿ ಮಧು, ಬೇಗ ಫ್ರೆಶ್ ಆಗಿ ಸ್ನಾನ ಮಾಡಿ ಬಾ, ಹೊರಗೆ ತಿಂಡಿ ತಿನ್ನೋಣ. ಅಮ್ಮ, ನೀವು ಮೊದಲೇ ಬರ್ತೀನಿ ಅಂತ ಹೇಳಿದ್ರೆ ನಾನು ಆಗ್ಲೇ ರೆಡಿ ಇರ್ತಿದ್ದೆ. ನಾನು ಹೇಳ್ದೆ ಕಣೆ, ಆದ್ರೆ ಈ ತಂದೆ ಮಗಳು ಬೇಡ, ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸಿದ್ರು. ಅಷ್ಟೇ ಅಲ್ಲ ಮಧು, ಇವತ್ತು ಆಕರ್ಷ ಅಪ್ಪ ಅಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಅದಕ್ಕೆ ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಸೇರೋಣ ಅಂತ ಮಾತನಾಡ್ಕೊಂಡಿದ್ದೀವಿ. ನಾವು ಬರೋ ವಿಷಯ ಆಕರ್ಷ್ಗೆ ಗೊತ್ತು, ನಿನಗೆ ಹೇಳಬೇಡ ಅಂತ ಹೇಳಿದ್ವಿ ಎಂದರು ಶ್ರೀನಿವಾಸ್. ಹೌದಾ, ನನಗೆ ನಾಳೆ ನಮ್ಮ ಅಪ್ಪ ಅಮ್ಮ ಬರ್ತಾರೆ, ಮಧ್ಯಾಹ್ನ ಲಂಚ್ಗೆ ಹೋಗೋಣ ಅಂತ ಅಷ್ಟೇ ಹೇಳಿದ ನೋಡಿ ಪಪ್ಪ, ಸಿಗ್ಲಿ ಆಮೇಲೆ ಮಾಡ್ತೀನಿ ಅವನಿಗೆ. ಮಾಡುವಂತೆ ಮಾಡುವಂತೆ, ಮೊದಲು ಹೋಗು, ನನಗೆ ತುಂಬ ಹಸುವಾಗ್ತಿದೆ ಅಕ್ಕ ಎಂದು ಸಿಂಚನ ಕೇಳಿಕೊಂಡಾಗ ಅವಳ ಕೆನ್ನೆ ಜಿಗುಟಿ 20 ನಿಮಿಷ ಅಷ್ಟೇ ಬಂದ್ಬಿಡ್ತೀನಿ ಎಂದು ಅವರು ಬಂದ ಖುಷಿಗೆ ಜಿಗಿಯುತ್ತಾ ಹೋದಳು. ಪುಟ್ಟಿ ಅವರನ್ನೆಲ್ಲ ಒಳಗೆ ಕರೆದು ಕೂಡಿಸಿದಳು. ಮಧುವಿನ ಚಿತ್ತವೆಲ್ಲ ಸೂರ್ಯನ ಸುತ್ತ.
ಅಪ್ಪನಿಗೆ ಈ ವಿಷಯ ಹೇಳಲಾ ಬೇಡವಾ? ನನಗೂ ಪ್ರೀತಿ ಆಗಿದೆ ಅಂದರೆ ಅವರ ಪ್ರತಿಕ್ರಿಯೆ ಹೇಗಿರ್ಬೋದು? ಸೂರ್ಯನ ಒಪ್ಕೊಳ್ತಾರಾ? ನೋಡೋಣ, ಸಮಯ ನೋಡಿ ಹೇಳ್ತೀನಿ ಎಂದುಕೊಂಡು ರೆಡಿಯಾಗಿ ಬಂದಳು. ಎಲ್ಲರೂ ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಮುಗಿಸುವಷ್ಟರಲ್ಲಿ ಪ್ರಸಾದ್ ಫೋನ್ ಮಾಡಿದರು. ಶ್ರೀನಿ, ಎಲ್ಲೋ ಇದೆಯಾ? ನಾವು ಆಗಲೇ ಬಂದು ತಿಂಡಿ ತಿಂದ್ವಿ, ಮುಂದೆ ಎಲ್ಲಿಗೆ ಹೋಗೋಣ? ಇಲ್ಲೇ ಹತ್ರದಲ್ಲೇ ಒಂದು ರೆಸಾರ್ಟ್ ಇದೆ ಕಣೋ, ಸಂಜೆವರೆಗೂ ಕಾಲ ಕಳಿಬೋದು, ಹೋಗೋಣವಾ? ಇವತ್ತು ನಿನ್ ದಿನ ಕಣೋ, ನೀನು ಎಲ್ಲಿಗೆ ಹೇಳ್ತೀಯೋ ಅಲ್ಲಿಗೆ ಬರ್ತೀವಿ. ಸರಿ ಹಾಗಾದ್ರೆ ನೀವು ಅಲ್ಲೇ ಇರಿ, ನಾವು ನೀವು ಇರೋ ಜಾಗಕ್ಕೆ ಬರ್ತೀವಿ, ಒಟ್ಟಿಗೆ ಹೋಗೋಣ ಎಂದು ಕಾಲ್ ಕಟ್ ಮಾಡಿದರು ಪ್ರಸಾದ್. ಒಂದು ದೊಡ್ಡದಾದ ರೆಸಾರ್ಟ್ ಮುಂದೆ ಕಾರ್ ನಿಂತಿತು. ವಾವ್, ಎಷ್ಟು ಸೂಪರ್ ಈ ಜಾಗ, ಕಣ್ಣಿಗೆ ತಂಪು, ನಿನ್ನ ಟೇಸ್ಟ್ ಸೂಪರ್ ಪ್ರಸಾದ್ ಎಂದು ಶ್ರೀನಿವಾಸ್ ಉದ್ಗರಿಸಲು ಆಕರ್ಷ್ ತಾಯಿ, ಹ್ಞೂ ಅಣ್ಣ, ಅವರ ಟೇಸ್ಟ್ ಸೂಪರ್ ಅನ್ನೋಕೆ ನಾನೇ ಇಲ್ವಾ ಸಾಕ್ಷಿ ಎಂದು ಪ್ರಸಾದ್ಗೆ ಕಣ್ಣು ಹೊಡೆದರು. ಮಮ್ಮಿ, ಯಾವಾಗಲೂ ಅಪ್ಪಗೆ ಕಾಡಿಸೋದೇನಾ ಕೆಲಸ ಎಂದ ಆಕರ್ಷ್. ಇರ್ಲಿ ಬಿಡೋ, ಏನ್ ಮಾಡೋಕ್ಕಾಗುತ್ತೆ, ಕಟ್ಕೊಂಡ್ಮೇಲೆ ಅನುಭವಿಸೋದು ಇದ್ದಿದ್ದೆ. ಅಂಕಲ್, ಅವತ್ತು ಮೋಹಿನಿ ಕತೆ ಹೇಳ್ತೀನಿ ಅಂತ ಹೇಳಿದ್ರಿ, ಇವತ್ತಾದ್ರೂ ಹೇಳಿ ಅಂಕಲ್. ಅಯ್ಯೋ, ಅವತ್ತು ತಮಾಷೆ ಮಾಡಿದ್ದೆ ಪುಟ್ಟಿ, ಇಲ್ಲೇ ಕುಳಿತಿದ್ದಾಳಲ್ಲ ನಿಜವಾದ ಮೋಹಿನಿ ಎಂದು ಪ್ರೇಮ ಅವರನ್ನ ತೋರಿಸಿದಾಗ, ರೀ ನೋಡಿ ಸರಿ ಇರಲ್ಲ ಎಂದು ಕಣ್ಣು ಬಿಟ್ಟರು. ಸಾರಿ ಕಣೆ, ಹಂಗೆಲ್ಲ ಕಣ್ಣು ಬಿಟ್ಟು ಹೆದರಿಸ್ಬೇಡ ದಮ್ಮಯ್ಯ ಎಂದು ಕೈ ಮುಗಿದಾಗ ಎಲ್ಲರೂ ನಕ್ಕರು. ಹೀಗೆ ಎಲ್ಲರೂ ಹರಟೆ ಹೊಡೆಯುತ್ತಾ ಕಾಲ ಕಳೆಯುವಾಗ ಮಧುವಿನ ಮೊಬೈಲ್ಗೆ ಫೋನ್ ಬಂದು ಸ್ವಲ್ಪ ದೂರ ಹೋಗಿ ಮಾತನಾಡುವಾಗ ಹಿಂದೆ ಬಂದ ಆಕರ್ಷ್, ಯಾರೇ ಅದು ಇಲ್ಲಿ ಬಂದು ಮಾತನಾಡ್ತಿದ್ದೀಯಾ? ಓ ಸೂರ್ಯನಾ ಎಂದನು. ಏನೋ ಇರುತ್ತೆ ನಂದು ಪರ್ಸನಲ್, ನಿನಗೆ ಯಾಕೆ ಹೋಗಲೋ? ಲೇ ಸಾರಿ ಕಣೆ, ನಂಗೆ ಗೊತ್ತು ಆಂಟಿ ಅಂಕಲ್ ಬರೋದು ಹೇಳಿಲ್ಲ ಅಂತ ತಾನೇ ಸಿಟ್ಟು. ಮಾತನಾಡಬೇಡ ನನ್ನ ಹತ್ರ, ಹೋಗು, ಎಷ್ಟು ಗುಟ್ಟು ಮಾಡ್ತೀಯಾ ಅಲ್ವಾ? ಸಾರಿ ಕಣೆ, ಹೇಳಿದ್ರೆ ನಿಂಗೆ ಇಷ್ಟು ಖುಷಿ ಆಗ್ತಿತ್ತಾ ಹೇಳು? ಅದು ನಿಜಾನೇ, ಸರಿ ಬಿಡು ಹೋಗ್ಲಿ, ಬಾ ಅಲ್ಲಿ ಹೋಗೋಣ. ಮತ್ತ್ಯಾರು ಕಾಲ್ ಮಾಡಿದ್ರು ಅಂತ ಹೇಳಲೇ ಇಲ್ಲ? ಅದಾ ಪರ್ಸ್ನಲ್. ಸೂರ್ಯನೇ ತಾನೇ? ಇಲ್ವೋ, ಅವನ ನಂಬರ್ ನನ್ನ ಹತ್ರ ಎಲ್ಲಿದೆ, ನನ್ನ ನಂಬರ್ ಅವನ ಹತ್ರ ಇರೋದು. ಇಷ್ಟು ದಿನದಲ್ಲಿ ಅವನು ನನಗೆ ಕಾಲ್ ಮೆಸೇಜ್ ಯಾವುದೂ ಮಾಡಿಲ್ಲ, ಮಾಡಲ್ಲ ಅಂತ ಹೇಳಿದ್ದಾನೆ. ನಾನು ಒಪ್ಕೊಂಡ್ರೆ ಮಾತ್ರ ಮುಂದುವರಿತೀನಿ ಅಂತ. ಲೋ, ಅಪ್ಪಂಗೆ ಅವನ ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ, ಏನೋ ಮಾಡಲಿ? ಅವರು ನಿನ್ನ ಅರ್ಥ ಮಾಡ್ಕೊಳ್ತಾರೆ ಅಂತ ನಿನಗನ್ಸಿದ್ರೆ ಹೇಳಿ ನೋಡು, ಆಮೇಲೆ ಒಂದು ಹೋಗಿ ಇನ್ನೊಂದು ಮಾಡ್ಕೋಬೇಡ. ಅಮ್ಮನ ಮುಂದೆ ಹೇಳಿದ್ರೆ ಅದೇ ಆಗೋದು, ಅದಕ್ಕೆ ಆದರೆ ಅಪ್ಪ ಹಾಗಲ್ಲ. ಸರಿ ಹೇಳು, ಏನಾಗುತ್ತೋ ನೋಡೋಣ. ಸರಿ ಕಣೋ, ಬಾ ಹೋಗೋಣ. ಕೊನೆಗೂ ಹೇಳ್ತಾನೆ ಇಲ್ವಲ್ಲ ಯಾರು ಕಾಲ್ ಮಾಡಿದ್ದು ಅಂತ? ಒಂದು ಸರ್ಪ್ರೈಸ್ ಇದೆ, ಬಾ ನಿನಗೆ ಎಲ್ಲ ಗೊತ್ತಾಗುತ್ತೆ ಎಂದು ಅವನನ್ನು ಕರೆದುಕೊಂಡು ಹೋದಳು. ಎಲ್ಲರೂ ಸೇರಿ ಮಧ್ಯಾಹ್ನ ಊಟ ಮುಗಿಸಿ ಅಲ್ಲೇ ಹರಟೆ ಹೊಡೆಯುವಾಗ ಪ್ರಸಾದ್, ಶ್ರೀನಿ ಇಲ್ಲಿ 2 ರೂಮ್ ಬುಕ್ ಮಾಡಿಬಿಡ್ತೀನಿ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡೋಣ, ಊಟ ಜಾಸ್ತಿ ಆಗಿದೆ, ನಿದ್ದೆ ಬೇಕು ಅನ್ಸುತ್ತೆ, ನಾಳೆ ಊರಿಗೆ ಹೋದ್ರೆ ಆಯ್ತು, ನೀನೇನು ಹೇಳ್ತೀಯಾ?
ಇಲ್ಲಪ್ಪ, ನಾಳೆ ನಂದು ಕೆಲಸ ಇದೆ, ಬೇಗ ಹೋಗ್ಲೇಬೇಕು, ನೀವು ಇದ್ದು ಹೋಗಿ. ಹೌದು ಅಣ್ಣ, ಸಿಂಚನದು ಕೂಡ ಸ್ಕೂಲ್ ಇರುತ್ತೆ, ಕ್ಲಾಸ್ ಮಿಸ್ ಮಾಡಬೇಡಿ ಅಂತ ಬೇರೆ ಹೇಳಿದ್ದಾರಂತೆ ಇವಳು ಸ್ಕೂಲ್ನಲ್ಲಿ, ಇವತ್ತು ಹೋಗ್ಲೇಬೇಕು ತಾರಾ ಹೇಳಿದರು. ಸರಿ ಹಾಗಾದ್ರೆ ಒಂದು ದೊಡ್ಡ ರೂಮ್ ಬುಕ್ ಮಾಡೋಣ, ಎಲ್ಲರೂ ಒಂದೇ ಕಡೆ ಇರ್ಬೋದು ಎಂದುಕೊಂಡು ಬುಕ್ ಮಾಡಿ ಬಂದರು. ಎಲ್ಲರೂ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿದರು. ಮಧು, ಆಕರ್ಷ್, ಸಿಂಚನ ಮೂವರು ಮಾತ್ರ ಹರಟೆ ಹೊಡಿತಾನೇ ಇದ್ದರು. ಸಿಂಚು ಅವಳ ಅಕ್ಕನನ್ನ ಎಷ್ಟು ಮಿಸ್ ಮಾಡಿಕೊಂಡಳು ಎಂಬುದನ್ನು ಹೇಳುವಾಗ ಮಧುವಿನ ಕಣ್ಣಲ್ಲಿ ನೀರು ಬಂದಿದ್ದು ನೋಡಿ, ಏ ಅಕ್ಕ, ನಾನು ಇಷ್ಟೊತ್ತು ಸುಳ್ಳು ಹೇಳಿದ್ದು ನಂಬಿಬಿಟ್ಯಾ ಎನ್ನಲು, ಲೂಸ್, ಮೊದಲು ನೀನು ಕಣ್ಣೀರು ಒರೆಸ್ಕೊಂಡು ನನ್ನ ನಗಿಸೋ ಆಮೇಲೆ ಎಂದಾಗ ಸಿಂಚು ಗಟ್ಟಿಯಾಗಿ ಮಧುವನ್ನ ತಬ್ಬಿಕೊಂಡು, I missed you so much ಕಣೆ ಅಕ್ಕ ಎಂದಳು. ಅಯ್ಯೋ ಇಬ್ರು ಸಾಕ್ ಮಾಡ್ರೆ, ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಆಗ ಸಿಂಚು, ಹಲೋ ಫ್ರೆಂಡ್, ನೋಡೋದು ಕೈನಲ್ಲಲ್ಲ ಕಣ್ಣಲ್ಲಿ. ಇದಕ್ಕೇನು ಕಮ್ಮಿ ಇಲ್ಲ ಅಕ್ಕ ತಂಗಿ, ನಿಮ್ಮಿಬ್ರನ್ನು ಸೇರಿಸಿ ಒಂದು ಸಿನಿಮಾ ಮಾಡೋಣ, ಅಕ್ಕ ತಂಗಿಯರ ಈ ಬಂದ ಅಂತ, ಹೆಂಗೆ ಎಂದ ಆಕಾಶ್. ಜೋಕ್ ತುಂಬಾ ಕೆಟ್ಟದಾಗಿದೆ ಫ್ರೆಂಡ್ ಎಂದಳು ಸಿಂಚನ. ಅಷ್ಟರಲ್ಲಿ ಮಧುಗೆ ಮತ್ತೆ ಕಾಲ್ ಬಂದು ಹೊರಗಡೆ ಹೋಗಲು, ಇವಳದೇನ್ ಸೀಕ್ರೆಟ್ ಎಂದುಕೊಳ್ಳುತ್ತಾ ಆಕಾಶ್ ಕೂಡ ಹೊರಬಂದನು. ಸರಿ ನೀವು ಅಲ್ಲೇ ಇರ್ರಿ, ನಾನು ಬಂದೆ ಎಂದು ತಿರುಗಿ ನೋಡಿದಾಗ ಆಕರ್ಷ್ ಅಲ್ಲೇ ಹಿಂದೆ ನಿಂತಿದ್ದ. ಏನೇ ಅದು ನಿಂದು, ಬಾ ನನ್ ಜೊತೆ ಎಂದು ಆಕರ್ಷ್ ಕೈ ಹಿಡಿದು ರಿಸೆಪ್ಷನ್ ಹತ್ರ ಕರೆದುಕೊಂಡು ಬಂದಳು. ಆಕರ್ಷ್ ಅಲ್ಲಿ ನಿಂತಿದ್ದ ಸಮುದ್ಯತ, ಚಿರಂತನ್, ಪ್ರೀತಿನ ನೋಡಿದ ಖುಷಿಲಿ ಅವರ ಬಳಿ ಓಡಿ ಹೋಗಿ ಇಬ್ಬರನ್ನು ತಬ್ಬಿ ಹಿಡಿದು, ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ ಕಣ್ರೋ ಎಂದಾಗ ಪ್ರೀತಿ ಎಲ್ಲರ ಹತ್ರ ಸಾರಿ ಕೇಳಿದಳು. ಬಿಡು ಪ್ರೀತಿ, ಆಗಿದ್ದೆಲ್ಲ ಒಳ್ಳೆಯದೇ ಅಂದ್ಕೊಳ್ಳೋಣ ಎಂದಳು ಸಮುದ್ಯತ. ನೀವೆಲ್ಲ ಇಲ್ಲಿ ಹೇಗೋ, ಇದೆಲ್ಲ ಮಧು ಕಿತಾಪತಿನಾ? ಹ್ಞೂ ಕಣೋ, ಇಷ್ಟೆಲ್ಲ ಖುಷಿಗೆ ಅವಳೇ ಕಾರಣ ಎಂದನು ಚಿರಂತನ್. ಇವರೆಲ್ಲರಿಂದ ದೂರ ನಿಂತಿದ್ದ ಮಧುವನ್ನು ಕಂಡ ಆಕರ್ಷ್ ಅವಳ ಬಳಿಗೆ ಹೋಗಿ ತಬ್ಬಿ ಹಿಡಿದು, thanks a lot Madhu, thanks for everything, ಬಾ ಇಲ್ಲಿ, ಇವರನ್ನೆಲ್ಲ ನಿನಗೆ ಪರಿಚಯ ಮಾಡಿಸ್ತೀನಿ ಎಂದು ಅವಳನ್ನ ಕರೆದುಕೊಂಡು ಅವರ ಹತ್ರ ಬಂದನು. ಅಷ್ಟರಲ್ಲಿ ಆಕರ್ಷ್ ಮೊಬೈಲ್ಗೆ ಒಂದು ನೋಟಿಫಿಕೇಶನ್ ಬಂತು. ಅದನ್ನು ತೆಗೆದು ನೋಡಿದ್ರೆ, you were added to True Souls group. Add ಮಾಡಿದ್ದು Chirantan. Group participants Chiru, Madhu, my love, Samu. ನಾನೇ ಕೊನೆಯವನು. ಅಂದ್ರೆ ನೀವೆಲ್ಲ ಆಗ್ಲೇ ಫ್ರೆಂಡ್ಸ್ ಆಗಿದ್ದೀರಾ, ಪರಿಚಯ ಮಾಡಿಸೋ ಅವಶ್ಯಕತೆ ಇಲ್ಲ ಅನ್ನಿ ಆಕರ್ಷ್ ಅಂದ. ಎಸ್ my dear friend, ಖುಷಿ ಆಯ್ತಾ ಮಧು ಕೇಳಿದಳು. Thanks ಕಣೆ ಗೋತಿ, ಇದು ಬರೀ ನನ್ನೊಬ್ಬನ ಕಡೆಯಿಂದ ಅಲ್ಲ, ನಮ್ಮೆಲ್ಲರ ಕಡೆಯಿಂದ thanks, ನಮ್ಮನ್ನೆಲ್ಲ ಮತ್ತೆ ಒಂದು ಮಾಡಿದ್ದಕ್ಕೆ. ಹಾಗೆ ನಿನಗೂ ಕೂಡ ನಮ್ಮ ಗೆಳೆಯರ ಬಳಗಕ್ಕೆ ಸ್ವಾಗತ ಎಂದ. ಹೌದು ಮಧು, ಇನ್ಮೇಲೆ ನಮ್ಮನ್ನೆಲ್ಲ ಅಕ್ಕ ಅಣ್ಣ ಅನ್ನೋದೆಲ್ಲ ಬಿಟ್ಟು ಹೆಸರಿಟ್ಟು ಕೂಗು, ನಮ್ಗೇನು ಬೇಜಾರಿಲ್ಲ ಎಂದು ಎಲ್ಲರೂ ಹೇಳಿದಾಗ ಮಧು ಸಮ್ಮತಿಸಿದಳು. ಹೌದು, ನಾನು ಹೇಳಿದ್ದೆಲ್ಲ ಏನ್ ಮಾಡಿದ್ರಿ? ಏನೇ ಅದು? ಆಕರ್ಷ್ ಕೇಳಿದ. ಕೇಕ್ ತರಿಸಿದ್ದೀನಿ ಕಣೋ, ಸಂಜೆ ಚಿಕ್ಕದಾಗಿ ಪಾರ್ಟಿ ಮಾಡೋಣ ಬಾ, ಇಲ್ಲೇ ಮ್ಯಾನೇಜ್ಮೆಂಟ್ನ ಕೇಳೋಣ ಪಾರ್ಟಿ ಹಾಲ್ ಫ್ರೀ ಇದೆನಾ ಅಂತ.
ಪಾರ್ಟಿ ಹಾಲ್ ಬುಕ್ ಮಾಡಿ ಎಲ್ಲರೂ ಹರಟೆ ಹೊಡೆದು ರೂಮ್ಗೆ ಬರುವಷ್ಟರಲ್ಲಿ ಮಲಗಿದ್ದವರೆಲ್ಲರೂ ಎದ್ದಿದ್ದರು. ಇವರನ್ನೆಲ್ಲ ನೋಡಿ ಪ್ರಸಾದ್ ಪ್ರೇಮಗೆ ತುಂಬ ಖುಷಿಯಾಯಿತು. ಎಷ್ಟೊಂದು ದಿನ ಆಗಿತ್ತು ನಿಮ್ಮನ್ನೆಲ್ಲ ಒಟ್ಟಿಗೆ ನೋಡಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀವಿ ಆಂಟಿ, ಎಲ್ಲರೂ ಒಟ್ಟಿಗೆ ಹೇಳಿದರು. ಈ ಸಾರಿ ಆಕರ್ಷ್ ಊರಿಗೆ ಬಂದಾಗ ನಮ್ಮ ಮನೆಗೆ ಬನ್ನಿ. ಖಂಡಿತ ಅಂಕಲ್, ಬರ್ತೀವಿ. ಅವರು ಮಾತನಾಡೋ ದಾಟಿಯಲ್ಲೇ ಅವರಿಗೆ ಇವರ ಜಗಳದ ಬಗ್ಗೆ ಆಕರ್ಷ್ ಏನೂ ಹೇಳಿಲ್ಲ ಎನ್ನುವುದು ಗೊತ್ತಾಗಿ ಸಮಾಧಾನವಾದರು. ಅಂಕಲ್, ಆಂಟಿ, ನಾವು ನಿಮಗೋಸ್ಕರ ಕೇಕ್ ತಂದಿದ್ದೀವಿ, ಚಿಕ್ಕದಾಗಿ ಪಾರ್ಟಿ ಮಾಡೋಣ ಅನ್ಕೊಂಡಿದ್ದೀವಿ, ಪ್ಲೀಸ್ ನೀವಿಬ್ರು ರೆಡಿಯಾಗಿ. ಅಯ್ಯೋ ಬೇಡ್ರೋ, ಇದೆಲ್ಲ ಯಾಕೆ, ನನಗೆ ನಾಚಿಕೆ ಆಗುತ್ತೆ. ಆಂಟಿ, ಇಲ್ಲ ಅನ್ನೋ ಮಾತೇ ಇಲ್ಲ. ಅಮ್ಮ, ಪಪ್ಪ ನೀವು ಕೂಡ ರೆಡಿಯಾಗಿ ಎಂದು ಮಧು ತನ್ನ ತಂದೆ ತಾಯಿಗೆ ಹೇಳಿದರು. ಹಾಗಿದ್ರೆ ಒಂದು ಕೆಲಸ ಮಾಡೋಣ ಬಾಯ್ಸ್, ನಾವೆಲ್ಲ ಹೊರಗಿರೋಣ, ಹೆಣ್ಮಕ್ಳು ರೆಡಿಯಾಗಿ ಬರಲಿ, ಆಮೇಲೆ ನಾವು ಫ್ರೆಶ್ ಆಗೋಣ ಎಂದು ಅಲ್ಲಿರುವ ಚಿರಂತನ್, ಆಕರ್ಷ್ ಮತ್ತು ಪ್ರಸಾದ್ ಶ್ರೀನಿವಾಸರು ಹೊರಗೆ ಹೊರಟರು. ಬೇಗ ಮುಗಿಸಿ ಎಲ್ಲರೂ ಅಲಂಕಾರ ಮಾಡ್ಕೊಳ್ತಾ ಕುಳಿತು ಬಿಡಬೇಡಿ ಎಂದು ಹೇಳುವುದನ್ನು ಮರೆಯಲಿಲ್ಲ. ಇತ್ತ ಹೆಣ್ಣು ಮಕ್ಕಳ ಅಲಂಕಾರ ಜೋರಾಗಿ ನಡೆದಿತ್ತು. ಅಂದು ಮಧು ಸ್ವಲ್ಪ ಬೇಗನೆ ತಯಾರಾಗಿ ಅವಳ ಅಪ್ಪನ ಹತ್ರ ಮಾತನಾಡುವುದಕ್ಕೆ ಹೊರಟಳು. ಸಮುದ್ರದ ಪ್ರೀತಿಯ ಮಾತುಗಳೇ ಮುಗಿದಿರಲಿಲ್ಲ. ಇನ್ನು ಪ್ರೇಮ ರೆಡಿಯಾಗ್ತಾ ಇದ್ರು. ತಾರಾ ಅಂದು ಪ್ರೇಮ ಕೊಟ್ಟ ಸೀರೆಯನ್ನೇ ಉಟ್ಟಿದ್ದರು. Thanks ಪ್ರೇಮ, ಸೀರೆ ತುಂಬ ಚೆನ್ನಾಗಿದೆ ಎಂದು ಧನ್ಯವಾದಗಳನ್ನು ಹೇಳಿದ್ದರು. Thanks ಎಲ್ಲ ಬೇಡ, ನಿಮಗೆ ಈ ಸೀರೆ ತುಂಬ ಒಪ್ಪಿದೆ, ನಿಮ್ಮಿಂದ ಕಳೆ ಬಂದಿದೆ ಈ ಸೀರೆಗೆ, ತುಂಬ ಸುಂದರವಾಗಿದ್ದೀರಿ ತಾರಾ ನೀವು. ಆದರೂ ಮಧುಗೆ ನಿಮ್ಮ ಹೋಲಿಕೆ ಇಲ್ಲ ನೋಡಿ, ಬೇಜಾರಾಗಬೇಡಿ, ಅವಳು ನಿಮಗಿಂತಲೂ ಸುಂದರವಾಗಿದ್ದಾಳೆ, ಸಿಂಚನ ಮಾತ್ರ ನಿಮ್ಮ ಥರವೇ. ಹೌದು ಪ್ರೇಮ, ಅವಳು ನಮ್ಮ ಮನೆಯವರ ತಂಗಿಯ ಹೋಲಿಕೆ ಇದ್ದಾಳಂತೆ, ಇವ್ರು ಯಾವಾಗಲೂ ಅದನ್ನೇ ಹೇಳ್ತಿರ್ತಾರೆ. ಅದಕ್ಕೆ ಇವರಿಗೆ ಮಧು ಅಂದರೆ ತುಂಬ ಪ್ರೀತಿ. ಮಗಳು ಸುಂದರವಾಗಿದ್ದಾಳೆ ಅಂದರೆ ಯಾವ ತಾಯಿಗೆ ಬೇಜಾರಾಗುತ್ತೆ ಹೇಳಿ? ಹಾಗಾದರೆ ನಾನಂದರೆ ಪಪ್ಪಗೆ ಇಷ್ಟ ಇಲ್ವಾ? ಸಿಂಚನ ಕೇಳಿದ್ಲು. ಯಾರು ಪುಟ್ಟ ಹೇಳಿದ್ರು ಹಾಗಂತ? ಇಬ್ರು ಇಷ್ಟವೇ, ಅಕ್ಕ ಅಂದರೆ ಒಂಚೂರು ಜಾಸ್ತಿ ಇಷ್ಟ ಅಷ್ಟೆ, ಆದರೆ ನನಗೆ ನೀನಂದರೆ ತುಂಬ ಇಷ್ಟ ಗೊತ್ತಾ ಎಂದು ಸಿಂಚನಾಳನ್ನ ಓಲೈಸಿದರು ತಾರ. ಪಪ್ಪ ಇಲ್ಲಿ ಬನ್ನಿ, ನಾನು ನಿಮ್ಮ ಜೊತೆ ಮಾತನಾಡಬೇಕು, ಮಧು ಕರೆದ್ಲು. ಬಾ ಪುಟ್ಟ, ಹೇಗೆ ನಡೀತಾ ಇದೆ ಅಭ್ಯಾಸ? ಚೆನ್ನಾಗಿದೆ ಪಪ್ಪ, ಇನ್ನೂ ಸ್ವಲ್ಪ ದಿನದಲ್ಲಿ ಇಂಟರ್ನಲ್ ಶುರುವಾಗುತ್ತೆ. ಗುಡ್, ಚೆನ್ನಾಗಿ ಓದ್ಬೇಕಾಯ್ತಾ? ಹ್ಞೂ ಪಪ್ಪ, ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀನಿ ಪಪ್ಪ ಎಂದಳು ಅಲ್ಲೇ ಒಂದು ಬೆಂಚಿನ ಮೇಲೆ ಕೂರುತ್ತಾ. ಅವಳ ತಂದೆಯು ಅವಳ ಪಕ್ಕ ಕೂತು ತಲೆ ಸವರಿದರು. ಬೇಜಾರಾಗಬಾರ್ದು ಮಧು, ನಾವೆಲ್ಲ ನಿನ್ನ ಜೊತೆನೇ ಇರ್ತೀವಿ, ನಿನ್ನಿಂದ ಬಹಳ ದೂರವಿಲ್ಲ, ಇಲ್ಲೇ 4 ಗಂಟೆ ಪ್ರಯಾಣ ಮಾಡಿದರೆ ಆಯಿತು, ನಿನ್ನ ಪಪ್ಪ ನಿನ್ನ ಮುಂದೆ ಹಾಜರ್ ಅಲ್ವಾ? ಹ್ಞೂ, ನಾನೇನೋ ಹೇಳಬೇಕು ಪಪ್ಪ. ಹೇಳಮ್ಮ, ದುಡ್ಡೇನಾದರೂ ಬೇಕಿತ್ತಾ? ಇಲ್ಲ ಪಪ್ಪ, ವಿಷಯ ಬೇರೆಯೇ ಇದೆ. ನನ್ನ ಒಂದು ಹುಡುಗ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾ ಇದ್ದಾನೆ. ಒಂದು ಕ್ಷಣ ಅವಳ ಮುಖವನ್ನೇ ನೋಡಿದ ಶ್ರೀನಿವಾಸರಿಗೆ ಅವರು ಕೇಳಿದ್ದು ನಿಜಾನ ಎನ್ನುವಷ್ಟು ಆಶ್ಚರ್ಯವಾಗಿತ್ತು.
ಸಾರಿ ಪಪ್ಪ, ಮುಂದೆ ಹೇಳು. ಧ್ವನಿ ಸ್ವಲ್ಪ ಗಡಸಾಗಿದ್ದನ್ನ ಗುರುತಿಸಿದಳು ಮಧು. ನನಗೂ ಅವರು ಇಷ್ಟ ಆಗ್ತಾ ಇದ್ದಾರೆ, ಆದರೆ ನಾನಿನ್ನೂ ಹೇಳಿಲ್ಲ ಅವ್ರಿಗೆ. ನಿಮ್ಮ ಜೊತೆ ಮಾತಾಡಿ ಆಮೇಲೆ ಹೇಳೋಣ ಅಂತ ಸುಮ್ಮನೆ ಇದ್ದೆ. ನಮ್ಮ ಕಾಲೇಜ್ನಲ್ಲೇ ಡಿಗ್ರಿ ಮುಗ್ದಿದೆ, ಈಗ MBA ಮಾಡ್ತಾ ಇದ್ದಾರೆ. ಇಡೀ ಕಾಲೇಜ್ ಹಾಗೂ ಲೆಕ್ಚರರ್ಗೆ ಅವರಂದರೆ ಒಂದು ಒಳ್ಳೆ ಭಾವನೆ ಇದೆ. ಮಧು, ಈಗ ನಿಂಗೆ ಎಷ್ಟು ವಯಸ್ಸು? ಪಪ್ಪ, ಸಾರಿ ಪಪ್ಪ, ಇಲ್ಲಿ ಹೇಳು. 19, ಅಂದರೆ ಇನ್ನೂ ಟೀನೇಜ್. ಮಧು ತಲೆ ತಗ್ಗಿಸಿದಳು. ಅವನು ನಿನಗಿಂತ 3 ವರ್ಷ ದೊಡ್ಡವನು, ಅಂದರೆ 22 ಇರಬಹುದು. ಈ ವಯಸ್ಸಲ್ಲಿ ಆಗೋದು ಪ್ರೀತಿ ಅಲ್ಲಮ್ಮ, ಅದು ಬರೀ ಆಕರ್ಷಣೆ ಅಷ್ಟೆ. ಓದೋ ವಯಸ್ಸಲ್ಲಿ ಓದಬೇಕು ಮಧು. PUCಯಲ್ಲಿ ನಿನ್ನ ಕಾಲೇಜ್ನಲ್ಲಿ ನಿನ್ನ ಗೆಳತಿಯರು ಯಾರಾದರೂ ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ಅವತ್ತು ಇಡೀ ದಿನ ಅವರನ್ನು ನನ್ನ ಮುಂದೆ ಬೈತಾ ಕೂಡ್ತಿದ್ದೆ, ಮರ್ತೋಯ್ತಾ ಮಧು? ಸಾರಿ ಪಪ್ಪ, ಇನ್ಮೇಲೆ ಈ ಥರ ತಪ್ಪು ಮಾಡಲ್ಲ. ತಪ್ಪು ಅಲ್ಲಮ್ಮ, ಪ್ರೀತಿ ಯಾವಾಗ ಬೇಕಾದರೂ ಹುಟ್ಟುತ್ತೆ, ಆದರೆ ಈ ವಯಸ್ಸಲ್ಲಿ ಅದನ್ನ ಸಂಭಾಳಿಸೋದು ಕಷ್ಟ. ನಿಜವಾದ ಪ್ರೀತಿ ಆದರೆ ಎಷ್ಟೇ ಕಷ್ಟ ಬಂದರೂ ಗೆದ್ದೇ ಬಿಡ್ತೀವಿ. ಆದರೆ ಈ ವಯಸ್ಸಲ್ಲಿ ಆಕರ್ಷಣೆಯೇ ಜಾಸ್ತಿ. ಆಕರ್ಷಣೆ ಇದ್ದ ಕಡೆಗೆ ಪ್ರೀತಿಗೆ ಜಾಗ ಇರಲ್ಲಮ್ಮ. ಮಧು ಆಗಲೇ ಕಣ್ಣೀರು ಹಾಕಲು ಶುರು ಮಾಡಿದ್ದಳು. ಅಳಬೇಡ ಮಧು, ನೀನು ಓದ್ ಮುಗಿಸು. ಆಗಲೂ ನಿನಗೆ ಅವನ ಮೇಲೆ, ಆ ಹುಡುಗನಿಗೂ ನಿನ್ನ ಮೇಲೆ ಇದೇ ಪ್ರೀತಿ ಇತ್ತು ಅಂದರೆ ನಾನೇ ಮುಂದೆ ನಿಂತು ನಿಮ್ಮ ಮದುವೆ ಮಾಡ್ತೀನಿ. ನಿಮ್ಮಮ್ಮನ್ನ ಒಪ್ಪಿಸೋ ಜವಾಬ್ದಾರಿ ನಂದು, ಸರಿನಾ? ಬೇಡ ಪಾಪ, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ಅಳುತ್ತಿರುವ ಮಗಳನ್ನು ಸಮಾಧಾನ ಮಾಡುತ್ತಾ, ಅಳುವಂತಹ ತಪ್ಪು ನೀನೇನು ಮಾಡಿಲ್ಲ ಮಧು, ಎಲ್ಲರೂ ಈ ವಯಸ್ಸಲ್ಲಿ ಮಾಡೋದೇ ಇದು. ಅದಕ್ಕೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ನಮಗೆ ಬಿಟ್ಟಿದ್ದು. ಏಳು, ಫ್ರೆಶ್ ಆಗು. ಎಲ್ಲರೂ ನಿನ್ನ ಮುಖ ನೋಡಿ ಪ್ರಶ್ನೆ ಮಾಡೋದು ಬೇಡ. ನಿಮ್ಮಮ್ಮನಿಗೂ ಈ ವಿಷಯ ನಾನು ಹೇಳಲ್ಲ, ನೀನೇನು ಚಿಂತೆ ಮಾಡಬೇಡ ಎಂದು ಅವಳನ್ನು ಕಳುಹಿಸಿದರು. ಹಾಂ, ಒಂದು ನಿಮಿಷ, ಆ ಹುಡುಗನ ಹೆಸರೇನಂದೆ? ಸೂರ್ಯತೇಜ್. ಮುಂದುವರಿಯುವುದು. ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.